ನಮ್ ಚಾಲಕರ್ಗೆ ಒಂದೊಂದ್ ತರ ಅಲ್ಲ ಒಂದೊಂದ್ ತರ ಕಷ್ಟ. ಹೆಂಗೋ ದುಡ್ಕೊಂಡು ಹೋಗ್ತಾ ಇದ್ರು, ಮನೆ ಬಾಡಿಗೆ ಅದು ಇದು ಫೈನಾನ್ಸ್ ಗಿನಾನ್ಸ್ ಕಟ್ಕೊಂಡು. ಇವತ್ತಲ್ಲ ನಾಳೆ ಮಾಡೋಣ ಪಾಸಿಂಗ್ ಅನ್ಬಿಟ್ಟು ಮಾಡ್ಕೊಂಡು ಓಡಿಸ್ಕೊಂಡು ಹೋಯ್ತಾ ಇದ್ರು. ಇವಾಗೆಲ್ಲ ಹಿಡಿಯಕ್ ಸ್ಟಾರ್ಟ್ ಬಗ್ಗೆ ಹೇಳೋದು. ಇನ್ನೊಂದೇನ್ ಗೊತ್ತೇನ್ರಿ ಫ್ರೆಂಡ್ಸ್, ಚಾಲಕರಿಗೆ ಬಂಧುಗಳಿಗೆ ಏನಂತಂದ್ರೆ ಇವಾಗೆಲ್ಲ ಯಾರನ್ನು ದಯವಿಟ್ಟು
ಅರವತ್ತು ಗಾಡಿ ಸೀಟ್ ಮಾಡೋ ಕೋರಮಂಗಲ ಅರವತ್ತು ಗಾಡಿ ಸೀಟ್ ಮಾಡೋರೆ.
ದಯವಿಟ್ಟು
ಅರವತ್ತು ಗಾಡಿ ಹಾ, ಮೀಟರ್ ಹಾಕ್ತಲ್ಲ ಹೊಡೆದ್ರೆ ಮುಗೀತು ಕತೆ.
ಓಲಾದ ಓಲಾ ಉಬರ್ದಾ? ಮೀಟರ್ ಹಾಕೊಳ್ಳೇಬೇಕು.
ಇನ್ನೊಂದೇನಂತಂದ್ರೆ ನೋಡಿ, ಯಾರು ದಯವಿಟ್ಟು ಆಟೋ ಚಾಲಕರು ದಯವಿಟ್ಟು ola Uber ಹೊಡೆಯಕ್ ಹೋಗ್ಬಿಡಿ. ಆರ್ ಟಿ ಅವ್ರು ಹಿಡಿತಾ ಇರ್ತಾರೆ, ಮೀಟರ್ ಹಾಕೊಂಡು ಬಾಡಿಗೆ ಹೊಡೀರಿ.
ನಾನು ಆಲೆ ಹದಿನೇಳು ವಾರ ಆಯ್ತು ಫೇಸ್ಬುಕ್ ಹಾಕಿ.
ಯಾಕಂತಂದ್ರೆ ನಾಲ್ಕು ಜನಕ್ಕೆ ಶೇರ್ ಮಾಡ್ರಿ, ಜನಕ್ಕೆ ಗೊತ್ತಿರಲ್ಲ ಆರ್ ಟಿ ಅವ್ರು ಹೇಳ್ತಾ ಇರೋದು. ಮಾಡೋದಕ್ಕೆ ಪಾಪ ಸಾಲ ಸೋಲ ಮಾಡ್ಕೊಂಡ್ ಮಾಡಿ ಗಾಡಿ ಪಾಸಿಂಗ್ ಮಾಡ್ಸಕ್ ತಗೊಂಬಂದ್ ಎಷ್ಟೋ ಜನ ಇನ್ಸವ್ ನೋಡಿ ಆರ್ ಟಿ ಅಲ್ಲಿ. ಇನ್ನೊಂದೇನಂತಂದ್ರೆ ಚಾಲಕರಿಗೂ ತುಂಬಾನೇ ಕಷ್ಟ ಇದೆ, ಭಯಂಕರ. ಅವ್ರವ್ರ ಕಷ್ಟ ಯಾರಿಗೂ ಹೇಳಲ್ಲ.